ಪ್ರತಿ ಬಾರಿ ಲೋಕಸಭೆ ಚುನಾವಣೆ ಬಂದಾಗಲೂ ವಿಐಎಸ್‌ಎಲ್ ಕಾರ್ಖಾನೆಯನ್ನು ಉಳಿಸಬೇಕು ಅನ್ನುವಂಥ ಕೂಗು ಬಲವಾಗುತ್ತೆ. ಅದೇ ರೀತಿ ಈ ಬಾರಿಯೂ ಕೂಡ ಲೋಕಸಭೆ ಚುನಾವಣೆಗೆ 3-4 ತಿಂಗಳು ಇರುವಾಗ ಲೋಕಸಭೆಯನ್ನ ಉಳಿಸಿ ಅಂತ ಸಂಸದರ ಮನೆಯ ಮುಂದೆ ಧರಣಿ ನಡೆಸಿರುವಂತಹ ಘಟನೆ shivamogga ದಲ್ಲಿ ನಡೆದಿದೆ. shivamogga ದ ವಿನೋಬ ನಗರದ ಸಂಸದ ಬಿವೈ ರಾಘವೇಂದ್ರ ಅವರ ಮನೆಯ ಮುಂದೆ ವಿಐಎಸ್‌ಎಲ್ ಕಾರ್ಮಿಕರು ವಿಐಎಸ್‌ಎಲ್ ಕಾರ್ಖಾನೆಯನ್ನು ಉಳಿಸಬೇಕು ಅಂತ ಪ್ರತಿಭಟನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಸಂಸದ ಬಿವೈ ರಾಘವೇಂದ್ರ ಅವರು ನಾನು ಕೇಂದ್ರದ ಗೃಹ ಸಚಿವರ ಜೊತೆ ಮಾತುಕತೆ ನಡೆಸ್ತೀನಿ ಅಂತ ಭರವಸೆಯನ್ನ ನೀಡಿದ್ರು. ನಂತರ ಅಲ್ಲಿ ನೆರೆದಿದ್ದಂತಹ ಕಾರ್ಮಿಕರಿಗೆ ಎಳ್ಳು ಬೆಲ್ಲವನ್ನ ನೀಡಿ ಸಂಕ್ರಾಂತಿಯ ಶುಭ ಹೇಳಿದ್ರು. ಆದ್ರೆ ಅಲ್ಲಿ ನೆರೆದಿದ್ದಂತಹ ಕೆಲವೊಂದಿಷ್ಟು ಜನರು ಸಂಕ್ರಾಂತಿಯ ಎಳ್ಳು ಮತ್ತು ಬೆಲ್ಲವನ್ನ ಸ್ವೀಕಾರ ಮಾಡೋದಕ್ಕೆ ಹಿಂದೇಟು ಹಾಕಿದ ಘಟನೆ ಕೂಡ ನಡೆಯಿತು.
ಈ ವರ್ಷ.